ಸುಭದ್ರಪುರ ಎನ್ನುವ ಗ್ರಾಮದಲ್ಲಿ ಕೌಶಲ್ಯ ಅವಳ ಮನೆಯಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಿದ್ಲು. ನನ್ನ ಮಗ ಇರುವ ಸೌಂದರ್ಯಕ್ಕೆ ಅವನಿಗೆ ಎಂಥ ಹುಡುಗಿನ ನೋಡ್ತೀನಿ ಅಂದ್ರೆ, ನಾನು ನನ್ನ ಮಗನಿಗೆ ಅಷ್ಟೊಂದು ಸುಂದರವಾದ ಹುಡುಗಿನ ನೋಡಿ ಮದ್ವೆ ಮಾಡಿ ಅವನ ಮದ್ವೆಗೆ ಬಂದವರೆಲ್ಲ ಅವನ್ನ ನೋಡಿ ಹೊಗಳ್ತಾ ಇರ್ಬೇಕು. ನೀನೇ ನಿನ್ನಿಷ್ಟಕ್ಕೆ ತೀರ್ಮಾನ ಮಾಡ್ತಿದ್ದೀಯಾ? ನಿನ್ನ ಮಗನ ತೀರ್ಮಾನ ಏನು ಅಂತ ಮೊದಲು ಕೇಳು. ಅವನ ಜೊತೆ ಯಾಕೆ ರೀ ಕೇಳ್ಬೇಕು? ಅವನಿಗೆ ಏನು ಇಷ್ಟ ಇಷ್ಟ ಇಲ್ಲ ಅಂತ ಚಿಕ್ಕ ವಯಸ್ಸಿನಿಂದ ನನಗೆ ಗೊತ್ತಿದ್ದು ತಾನೇ ನಾನೇ ಮಾಡ್ತಿರೋದು. ನೀನ್ ಹೇಳೋದು ಸರಿ ಇಲ್ಲ ಕಣೆ, ಅವನೇನು ಚಿಕ್ಕ ಹುಡುಗ ಅಲ್ಲ. ಅವನ್ನ ಕೇಳಿ ಆಮೇಲೆ ತೀರ್ಮಾನ ಮಾಡು, ಇಲ್ಲದಿದ್ರೆ ಹೋಗ್ತಾ ಹೋಗ್ತಾ ನಿನಗೆ ಅರ್ಥ ಆಗುತ್ತೆ. ಆಗ ಅವರ ಬಳಿ ಅವರ ಮಗನಾದ ಅಶೋಕ್ ಅಲ್ಲಿಗೆ ಬಂದ. ಅಮ್ಮ, ನಾನೊಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ಆ ಹುಡುಗಿ ಜೊತೆನೇ ನನಗೆ ಮದ್ವೆ ಮಾಡ್ಸಿಮ್ಮ. ಏನು ಇವಾಗಷ್ಟೇ ಹೇಳಿ ಇವಾಗ್ಲೇ ಮದ್ವೆ ಮಾಡ್ಸಿ ಅಂತ ಹೇಳ್ತಿದ್ದೀಯಾ? ಅಮ್ಮ, ಅವ್ರ ಮನೆಯಲ್ಲಿ ಎಲ್ರಿಗೂ ನಮ್ಮನ್ನ ಇಷ್ಟ ಆಗಿದೆ ಅಮ್ಮ. ಅವಳಿಗೆ ನನ್ನ ಇಷ್ಟ, ನನಗೆ ಅವಳಿಷ್ಟ. ಪ್ಲೀಸ್ ಅಮ್ಮ, ಎಲ್ಲರೂ ಒಪ್ಕೊಂಡಿದ್ದಾರೆ, ನಮಗೆ ಮದ್ವೆ ಮಾಡಿಸಿ ಅಮ್ಮ. ಅವಳಿಗೋಸ್ಕರ ನೀನು ನನ್ನ ಜೊತೆ ಇಷ್ಟೊಂದು ಗೆಂಜಬೇಕಾ? ನಿನಗೆ ಅವಳಂದ್ರೆ ಇಷ್ಟ ಅಂದಮೇಲೆ ಅವಳ ಜೊತೆನೇ ನಿನಗೆ ಮದ್ವೆ ಮಾಡಿಸ್ತೀನಿ. ತುಂಬ thanks ಅಮ್ಮ, ಒಳ್ಳೆ ಅಮ್ಮ. ಕೌಶಲ್ಯ ಒಪ್ಪಿಕೊಂಡ ಕಾರಣ ಆಕಾಶ್ ಸಂತೋಷಪಟ್ಟ. ಆ ನಂತರ ನೀಲಜ ತಂದೆ ತಾಯಿನ ಬರ್ಲಿಕ್ಕೆ ಹೇಳಿ ಅವರೆಲ್ಲರೂ ಕೂತು ಮಾತನಾಡಿ ನೀಲಜ ಮತ್ತು ಆಕಾಶಿಗೆ ಮದ್ವೆ ಮಾಡಿಸಿದ್ರು. ಮದ್ವೆ ಮಾಡಿಸಿದ್ರು ನೀಲಜ ಅಂದ್ರೆ ಕೌಶಲ್ಯನಿಗೆ ಇಷ್ಟನೇ ಇಲ್ಲ. ಆದ್ರೆ ಆಕಾಶ್ ಮುಂದೆ ಮಾತ್ರ ಅವಳ ಜೊತೆ ಚೆನ್ನಾಗಿರುವ ರೀತಿ ನಾಟಕ ಮಾಡ್ತಿದ್ಲು. ಹೀಗಿರುವಾಗ ಸ್ವಲ್ಪ ದಿನ ಕಳೆದ ನಂತರ, ನೀಲಜ, ಟೀ ತಗೊಂಬ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ. ಸರಿ ರೀ, ತಗೊಂಬರ್ತೀನಿ. ಅತ್ತೆ ನಿಮಗೆ ಟೀ, ಮಾವ ನಿಮಗೂ ತರ್ಲಾ? ಅಯ್ಯೋ, ನೀನ್ ಯಾಕಮ್ಮ ಅಡಿಗೆ ಮನೆಗೆ ಹೋಗಿ ಕಷ್ಟಪಟ್ಟು ಟೀ ಮಾಡ್ಕೊಂಬರ್ತಾ ಇದ್ದೀಯಾ? ನೀನ್ ಇಲ್ಲೇ ಕೂತ್ಕೋ, ನಾನೋಗಿ ಮಾಡ್ಕೊಂಬರ್ತೀನಿ. ಎಲ್ರೂ ಹೇಗೆ ಟೀ ಕುಡಿತಾರೆ ಅಂತ ನಿನ್ಗೆ ಗೊತ್ತಿಲ್ಲ ಅಲ್ವಾ? ಸ್ವಲ್ಪ ದಿನ ನನ್ನ ಜೊತೆ ಸೇರಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡು, ಆವಾಗ ಹೋಗ್ತಾ ಹೋಗ್ತಾ ನೀನೇ ಎಲ್ಲ ಕೆಲ್ಸನ ಕಲ್ತ್ಕೋತೀಯ. ಸರಿ ಅತ್ತೆ. ಏನಪ್ಪಾ ಅಶೋಕು, ಒಂದ್ಸಲ ನೀಲಜಾನ ಅವ್ರ ಮನೆಗೆ ಕರ್ಕೊಂಡೋಗಿ ಬರ್ಬೋದಲ್ವಾ? ಮದ್ವೆಯಾದ ದಿನದಿಂದ ಆ ಹುಡುಗಿನ ಮನೆಗೆ ಕರ್ಕೊಂಡೋಗ್ಲಿಲ್ಲ, ಅವಳಿಗೂ ತಂದೆ ತಾಯಿನ ನೋಡ್ಬೇಕು ಅಂತ ಇರುತ್ತೆ ಅಲ್ವಾ? ಸರಿ ಅಮ್ಮ, ನಾಳೆ ಆಫೀಸಿಗೆ ರಜೆ ಮಾಡಿ ಕರ್ಕೊಂಡೋಗ್ತೀನಿ. ಆದ್ರೆ ಇವತ್ತಾಗಲ್ಲ, ಇವತ್ತು ತುಂಬಾ ಕೆಲ್ಸ ಇದೆ, ಆಡಿಟಿಂಗ್ ಬೇರೆ ಇದೆ. ಸರಿ ಕಣೋ, ಮರ್ತ್ಬಿಡ್ಬೇಡ, ನಾಳೆ ಆದ್ರೂ ಕರ್ಕೊಂಡೋಗು, ಇಲ್ಲದಿದ್ರೆ ನನ್ನ ಕೈಯಲ್ಲಿ ನಿನ್ಗೆ ಒದೆ ಸಿಗುತ್ತೆ. ನಂತರ ಆಕಾಶ್ ಆಫೀಸಿಗೆ ಹೊರಟೋದ. ಆಫೀಸಿಗೆ ಹೋದ ನಂತರ ಅತ್ತೆ ಸೊಸೆ ಇಬ್ರು ಕೂತು ಮಾತಾಡ್ತಿದ್ರು. ಅಮ್ಮ ನೀಲಜ, ಅತ್ತೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ನಮ್ಮ ಬಗ್ಗೆ ತಪ್ಪು ತಿಳ್ಕೊಬೇಡ. ನಿಮ್ ತಂದೆ ತಾಯಿ ಮನೆಯಲ್ಲಿ ನಿಮ್ ತಂದೆ ತಾಯಿ ನಿನ್ಗೆ ಏನಾದ್ರೂ ಕೊಟ್ರೆ ನೀನೇ ಇಟ್ಕೋ, ನಮಗೆ ಬೇಡ. ನಾನು ಮದ್ವೆ ಸಮಯದಲ್ಲಿ ಕೂಡ ಏನೂ ಕೇಳಲಿಲ್ಲ, ವರದಕ್ಷಿಣೆ ಕೇಳಲಿಲ್ಲ, ಚಿನ್ನ ಕೇಳಲಿಲ್ಲ, ಹಣ ಕೊಟ್ಟಾಗ ಕೂಡ ತಗೊಳ್ಳಿಲ್ಲ. ಯಾಕೆ ಅಂದ್ರೆ ನನಗೆ ಅದ್ರ ಮೇಲೆಲ್ಲ ಆಸೆ ಇಲ್ಲ. ಏನ್ ಕೊಟ್ರು ನಿಮಗೆ ತಾನೇ, ನೀವೇ ಇಟ್ಕೊಳ್ಳಿ.
ಸರಿ ಅತ್ತೆ, ನೀವು ಏನ್ ಹೇಳ್ತೀರಾ ಅದನ್ನೇ ಮಾಡ್ತೀನಿ. ಹೀಗೆ ಗಂಡ ಹೆಂಡತಿ ಇಬ್ರು ನೀಲಜನ ಮನೆಗೆ ಹೊರಟ್ರು. ದಾರಿ ಮಧ್ಯದಲ್ಲಿ ಅಶೋಕ್ ತನ್ನ ಹೆಂಡತಿ ಜೊತೆ ಹೀಗೆ ಮಾತಾಡ್ದ. ನನ್ನ ತಾಯಿ ನಿನ್ನ ಚೆನ್ನಾಗಿ ತಾನೇ ನೋಡ್ಕೊಳ್ತಿದ್ದಾರೆ. ನಾನೇನೋ ಭಯಪಡ್ತಾ ಇದ್ದೆ, ಮದ್ವೆ ಆದ್ಮೇಲೆ ನನ್ನ ತಾಯಿ ನಿನ್ ಜೊತೆ ಹೇಗೆ ವರ್ತನೆ ಮಾಡ್ತಾರೆ ಅಂತ. ಆದ್ರೆ ಇವಾಗ ನನಗೆ ಆ ಭಯ ಇಲ್ಲ. ನನ್ನ ತಾಯಿ ನಿನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ. ನನ್ನ ತಾಯಿ ಮಾತನ್ನು ಚಿಕ್ಕ ವಯಸ್ಸಿಂದ ನಾನು ಮೀರ್ಲೇ ಇಲ್ಲ. ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಮದುವೆ ಮಾಡ್ಕೋತೀನಿ ಅಂದಾಗ ತಾಯಿ ಏನ್ ಹೇಳ್ತಾರೋ ಅಂತ ತುಂಬಾ ಚಿಂತೆ ಮಾಡ್ತಾ ಇದ್ದೆ. ಆದ್ರೆ ಯಾವ ತೊಂದ್ರೆನೂ ಇಲ್ಲದೆ ಅಮ್ಮ ಒಪ್ಕೊಂಡ್ರು. ನನಗೆ ಗೊತ್ತು ಅವರು ತುಂಬಾ ಒಳ್ಳೆಯವರು ಅಂತ. ಹೌದು ರೀ, ಅತ್ತೆ ನನಗೆ ಯಾವ ಕೆಲಸನೂ ಕೊಡೋದಿಲ್ಲ, ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನಾನು ಏನ್ ಕೇಳಿದ್ರು ಆಗಲ್ಲ ಅಂತ ಹೇಳ್ದೆ ಎಲ್ಲ ಮಾಡಿ ಕೊಡ್ತಾರೆ. ನನ್ನ ತಾಯಿ ಹಾಗೆ ನೋಡ್ಕೋತಾರೆ. ಹೀಗೆ ಮಾತಾಡ್ಕೊಂಡು ಅವರಿಬ್ಬರು ತನ್ನ ತಂದೆ ತಾಯಿಯ ಮನೆಗೆ ಬಂದ್ರು. ಅಳಿಯಂದ್ರೆ ಚೆನ್ನಾಗಿದ್ದೀರಾ? ತಂದೆ ತಾಯಿ ಎಲ್ಲ ಚೆನ್ನಾಗಿದ್ದಾರಾ? ನನ್ನ ಮಗಳನ್ನ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಒಂದ್ಸಲ ಕೂಡ ನಮ್ಮ ಮನೆಗೆ ಕರ್ಕೊಂಡೇ ಬರ್ಲಿಲ್ಲ. ಹಾ, ಎಲ್ಲರೂ ಚೆನ್ನಾಗಿದ್ದಾರೆ, ಹಾಗೆಲ್ಲ ಏನೂ ಇಲ್ಲ. ಮದುವೆಗೆ ತುಂಬಾ ಲೀವ್ ಮಾಡ್ಬಿಟ್ಟೆಲ್ಲ, ಅದಕ್ಕೆ ಇವಾಗ ಲೀವ್ ಸಿಗ್ತಿಲ್ಲ. ಹೀಗೆ ಮಾತನಾಡಿ ಊಟ ಎಲ್ಲ ಮಾಡಿದ ನಂತರ ಅವರಿಬ್ಬರು ಹೊರಡ್ಲಿಕ್ಕೆ ಅಂತ ನೋಡ್ತಾ ಇದ್ರು. ನೀಲಜಾ, ನಿಲ್ಲಮ್ಮ, ಎಲ್ರಿಗೂ ಬಟ್ಟೆ ಎಲ್ಲ ತಗೊಂಡಿದ್ದೀನಿ, ಹಾಗೇನೆ ಈ ಹಣ್ಣು ಸ್ವೀಟ್ ಎಲ್ಲ ತಗೊಂಡೋಗು. ಅಮ್ಮ, ನೀವು ಏನೇ ಕೊಟ್ರು ನನಗೂ ನನ್ನ ಗಂಡನಿಗೂ ಮಾತ್ರ ಕೊಡಿ. ನಮ್ಮ ಅತ್ತೆ ಮೊದಲೇ ಹೇಳಿದ್ದಾರೆ, ನಿಮ್ಮ ತಂದೆ ತಾಯಿ ಏನೇ ಕೊಟ್ಟರು ನಿಮಗೆ ಮಾತ್ರ ಕೇಳಿ ತಗೊಳ್ಳಿ, ನಮಗೆ ಅಂತ ಏನೂ ತಗೊಂಬರ್ಬೇಡಿ, ಯಾರಾದರೂ ನೋಡಿದ್ರೆ ತಪ್ಪಾಗಿ ತಿಳ್ಕೊತಾರೆ ಅಂತ. ಅಯ್ಯೋ, ನಿಮ್ಮಿಬ್ರಿಗೆ ಮಾತ್ರ ಕೊಟ್ರೆ ತಪ್ಪಾಗುತ್ತೆ, ಏನಾದರೂ ತಿಳ್ಕೊತಾರೆ, ನೀನು ಎಲ್ಲ ತಗೊಂಡೋಗು. ಬೇಡಮ್ಮ, ನೀವು ಎಷ್ಟೇ ಹೇಳಿದ್ರು ನಾನು ನಮ್ಮ ಅತ್ತೆ ಮಾತನ್ನೇ ಕೇಳೋದು. ಯಾಕೆ ಅಂದ್ರೆ ನಾನು ಅಲ್ಲೇ ತಾನೇ ಜೀವನ ಮಾಡಬೇಕು. ಹಾಗೆ ಅಂತೇಳಿ ಅವಳಿಗೆ ಬೇಕಾಗಿದ್ದನ್ನು ಮಾತ್ರ ತಗೊಂಬಂದ್ಲು. ಅವರ ತಾಯಿಯ ಮನೆಯಲ್ಲಿ ನೀಲಜ ಅಶೋಕಿಗೆ ತೆಗೆದುಕೊಟ್ಟ ಬಟ್ಟೆಯನ್ನು ತೋರ್ಸಿದ್ಲು. ಚಿನ್ನ, ಸ್ವೀಟ್, ಹಣ್ಣು ಹಂಪಲುಗಳನ್ನು ತೋರ್ಸಿದ್ಲು. ನೋಡಪ್ಪ ಅಶೋಕು, ಮದುವೆಯಲ್ಲಿ ನಮಗೆ ಸರಿಯಾದ ಗೌರವ ಕೊಡ್ಲಿಲ್ಲ, ಇವಾಗ್ಲೂ ನಮಗೆ ಸರಿಯಾದ ಗೌರವವನ್ನು ಅವ್ರ ತಂದೆ ತಾಯಿ ಕೊಡ್ತಾನೇ ಇಲ್ಲ. ನಿಮ್ಮೆಲ್ಲರಿಗೂ ಬಟ್ಟೆ ತೆಗೆದುಕೊಟ್ಟು ನಮಗೆ ಮಾತ್ರ ಬಟ್ಟೆ ತೆಗೆದೇ ಕೊಟ್ಟಿಲ್ಲ. ನಮಗೆ ಕೂಡ ಬಟ್ಟೆನ ತೆಗೆದುಕೊಟ್ಟಿದ್ರೆ ನಿಮ್ಮ ಅತ್ತೆ ದೊಡ್ಡಮ್ಮ ಅವ್ರನ್ನೆಲ್ಲ ಕರೆದು ತೋರ್ಸೋಣ ಅಂತ ಇದ್ದೆ, ಆದ್ರೆ ನಮಗೆ ಏನೂ ತೆಗೆದುಕೊಟ್ಟಿಲ್ಲ. ಇವಾಗ ಕೂಡ ನೋಡು, ನಿನ್ನ ಹೆಂಡ್ತಿ ಅಲ್ಲಿಂದ ತಂದ ಸ್ವೀಟು ಹಣ್ಣುಗಳನ್ನ ನಿಮ್ಮ ರೂಮ್ ಒಳಗೇನೆ ತಗೊಂಡೋದ್ಲು. ಯಾಕೋ ನಾನಂತ ಪಾಪನ ಏನೋ ಮಾಡಿದ್ದೀನಿ. ಅಮ್ಮ, ನೀವು ಬೇಜಾರು ಮಾಡಬೇಡಿ, ನಾನು ಅವಳ ಜೊತೆ ಮಾತಾಡ್ತೀನಿ. ಬೇಡ ಕಣೋ, ಮಗನ್ ಜೊತೆ ಚಾಡಿ ಹೇಳ್ತಿದ್ದೀನಿ ಅನ್ಕೋತಾರೆ. ನನಗೆ ನಿನ್ನ ಬಿಟ್ರೆ ಯಾರೋ ಇದ್ದಾರೆ ನನ್ನ ಕಷ್ಟನ ಹೇಳ್ಕೊಳಕ್ಕೆ. ನಿಮ್ಮ ತಂದೆ ಜೊತೆ ಹೇಳೋಣ ಅಂತ ನೋಡಿದ್ರೆ ನಿಮ್ಮ ತಂದೆ ನನ್ನನ್ನೇ ಬೈತಾರೆ. ಸರಿ ಅಮ್ಮ, ನಾನು ಏನೂ ಕೇಳೋದಿಲ್ಲ, ನೀವು ಹೋಗಿ ವಿಶ್ರಾಂತಿ ತಗೊಳ್ಳಿ.
ಒಂದು ದಿನ ನೀಲಜಾನ ಗೆಳತಿ ಅವಳನ್ನು ನೋಡ್ಲಿಕ್ಕೆ ಮನೆಗೆ ಬಂದಿದ್ಲು. ಏನೇ, ಮದುವೆಗೆ ಕೂಡ ಬರ್ಲೇ ಇಲ್ಲ, ಇಷ್ಟು ದಿನ ಬೇಕಾಗಿತ್ತಾ ನಿನಗೆ ನನ್ನ ನೋಡ್ಲಿಕ್ಕೆ ಬರ್ಲಿಕ್ಕೆ? ಹಾಗೆಲ್ಲ ಏನೂ ಇಲ್ಲ ಕಣೆ, ನಿನಗೆ ಗೊತ್ತಲ್ವಾ ನನಗೆ ಆ ಟೈಮಲ್ಲಿ ಎಕ್ಸಾಮ್ ಇತ್ತು. ನಾನು ಎಕ್ಸಾಮಿಗೋಸ್ಕರ ಎಷ್ಟೊಂದು ಪ್ರಿಪೇರ್ ಆಗಿದ್ದೆ ಅಂತ. ಇವಾಗ ನನಗೆ ಕೆಲಸ ಕೂಡ ಸಿಕ್ತು, ಟ್ರೈನಿಂಗಿಗೆ ಹೋಗ್ತಾ ಇದ್ದೀನಿ, ಹೋಗ್ತಾ ನಿನ್ನ ನೋಡಿ ಹೋಗೋಣ ಅಂತ ಇಷ್ಟು ದೂರ ಬಂದೆ. ಅದೇ ಸಮಯಕ್ಕೆ ಅಲ್ಲಿ ಕೌಶಲ್ಯ ಬಂದ್ರು. ನೀಲಜಾ, ಯಾರಮ್ಮ ಇದು, ನಿನ್ ಫ್ರೆಂಡಾ? ನೋಡ್ಲಿಕ್ಕೆ ಬಂದಿದಾರಾ? ஆமா அத்தை, இவ என்னோட ஃப்ரெண்டு, கல்யாணத்துக்கு வரலல, அதுக்கு தான் என்னை பார்த்துட்டு போலான்னு வந்திருக்கா. ಓ ಹಾಗೇನಾ, ಸರಿ ಸರಿ, ನೀವಿಬ್ರು ಮಾತಾಡ್ತಾ ಇರಿ, ನಿಮ್ಮಿಬ್ರಿಗೋಸ್ಕರ ನಾನೇನಾದ್ರೂ ಮಾಡ್ಕೊಂಬರ್ತೀನಿ. ಅಯ್ಯೋ ಅತ್ತೆ ಬೇಡತ್ತೆ, ನಿಮ್ಗೆ ಮೊದಲೇ ಆರೋಗ್ಯ ಸರಿ ಇಲ್ಲ. ಅಯ್ಯೋ ಇವಾಗ ಪರವಾಗಿಲ್ಲಮ್ಮ, ನಾನು ಮಾಡ್ಕೊಂಬರ್ತೀನಿ. ಯಾವಾಗ ಇನ್ನೂ ಮಾತಾಡ್ತೀರೋ ನೀವು ಮಾತಾಡಿ. ಅಷ್ಟರಲ್ಲಿ ಅಲ್ಲಿಗೆ ಆಕಾಶ್ ಬಂದ. ನೀಲಜ ಅವಳ ಫ್ರೆಂಡನ್ನು ಮಾತನಾಡಿಸಿ ಆ ನಂತರ ಅಡುಗೆ ಮನೆಗೆ ತಾಯಿಯನ್ನು ನೋಡ್ಲಿಕ್ಕೆ ಹೋದ. ಅಮ್ಮ ತಗೊಳ್ಳಿ ಅಮ್ಮ, ಮನೆಗೆ ಬೇಕಾದ ವಸ್ತುಗಳೆಲ್ಲ ತಂದಿದ್ದೀನಿ. ಸರಿ, ನಿಮ್ಗೆ ಮೊದಲೇ ಆರೋಗ್ಯ ಸರಿ ಇಲ್ಲ, ನೀವ್ ಯಾಕಮ್ಮ ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀರಾ? ನಾನು ನನ್ನ ರೂಮಲ್ಲಿ ವಿಶ್ರಾಂತಿ ತಗೊಳ್ತಾ ಇದ್ದಾಗ ನಿನ್ನ ಹೆಂಡತಿ ನನ್ನ ಕರೆದು ನನ್ನ ಫ್ರೆಂಡ್ ಬಂದಿದ್ದಾಳೆ, ಏನಾದರೂ ಮಾಡಿಕೊಡಿ ಅಂತ ಹೇಳಿದ್ಲು. ನಾನು ಅವಳ ಜೊತೆ ಹೇಳಿದೆ, ನನಗೆ ಮೈಗೆ ಹುಷಾರಿಲ್ಲಮ್ಮ, ನನ್ನಿಂದ ಮಾಡೋಕ್ಕಾಗಲ್ಲ ಅಂತ. ಅತ್ತೆ, ನನ್ನ ಫ್ರೆಂಡು ಬಂದು ತುಂಬ ದಿನ ಆಯಿತು, ನಮಗೆ ಮಾತಾಡೋಕ್ಕೆ ತುಂಬ ವಿಷಯಗಳಿದೆ, ಮಾಡಿ ಅಂತ ಹೇಳಿದ್ಲು. ಮಾಡಕ್ಕೆ ಬಂದೆ, ನನ್ನಿಂದ ನಿಲ್ಲಕ್ಕೆ ಆಗ್ತಿಲ್ಲ. ಹೀಗೆ ಒಂದೊಂದು ದಿನ ಅಶೋಕ್ ಬಳಿ ನೀಲಜನ್ ಬಗ್ಗೆ ಏನೇನೋ ಹೇಳ್ತಿದ್ರು. ಹೀಗಿರುವಾಗ ಒಂದು ದಿನ ಕೌಶಲ್ಯನ ಮಗಳು ರೋಜಾ ಅವಳ ಮನೆಗೆ ಸೂಟ್ ಕೇಸನ್ನು ತೆಗೆದುಕೊಂಡು ಬಂದ್ಲು. ಏನಮ್ಮ, ಏನ್ ನಡೀತು? ಸೂಟ್ ಕೇಸ್ ತೆಗೆದುಕೊಂಡು ಬಂದಿದೀಯಾ? ನನ್ನ ಅತ್ತೆ ನನ್ನ ಗಂಡನ್ ಜೊತೆ ನನ್ನ ಮೇಲೆ ಇಲ್ಲದ ಸಲ್ಲದ ಮಾತುಗಳನ್ನೆಲ್ಲ ಹೇಳ್ತಾ ಇದ್ರಮ್ಮ, ಏನೇನೋ ಚಾಡಿ ಹೇಳಿ ಕೊಡ್ತಾ ಇದ್ರು. ನೀವು ನನಗೋಸ್ಕರ ಕೊಟ್ಟಂತಹ ಅರಕುರು ಬರಕಲು ಸೀರೆ, ಹಳೆಯ ಚಿನ್ನಾಭರಣಗಳು ಇದೆಲ್ಲವನ್ನು ನನ್ನ ಗಂಡನ ಮುಂದೆ ಇಟ್ಟು, ನೋಡೆ ನಿನ್ ಮನೆಯಿಂದ ಇದೇ ನೀನ್ ತಂದಿರೋದು ಅಂತ ಏನೇನೋ ಹೇಳಿದ್ರು. ಅದಕ್ಕೆ ನಾನು ನನ್ನ ಮನೆಗೆ ಬಂದ್ಬಿಟ್ಟೆಮ್ಮ. ಏನಮ್ಮ ಇದು? ಮಗ ಸೊಸೆ ಸಂತೋಷವಾಗಿದ್ರೆ ಅವರಿಗೇನೆ ತಾನೇ ಸಂತೋಷ. ನಾಳೆ ಮಕ್ಳು ಹುಟ್ಟಿದ್ರೆ ಮೊಮ್ಮಗು ಮೊಮ್ಮಗು ಅಂತ ತಾನೇ ಬರ್ತಾರೆ. ಹೀಗೆ ಮನೆಯಿಂದ ಹೊರಗಡೆ ಕಳ್ಸಿದ್ರೆ ಮರ್ಯಾದೆ ಇದೆಯಾ? ಅಯ್ಯೋ, ಇವಾಗ ನನ್ನ ಮಗಳ ಜೀವನ ಹೋಯ್ತಲ್ವಾ? ನಾವು ಸುಮ್ನಿರ್ಬಾರ್ದು. ಇವಾಗ್ಲೇ ನಿನ್ ಗಂಡನ್ ಜೊತೆ, ಅತ್ತೆ ಜೊತೆ, ಎಲ್ರ ಜೊತೆ ಹೋಗಿ ಮಾತಾಡೋಣ. ಅವರ ಸೊಸೆಯನ್ನು ಮನೆಯಿಂದ ಈಚೆ ಹಾಕಿದ್ರೆ ಅವರ ಗೌರವ ತಾನೇ ಹೋಗೋದು, ಅದು ಕೂಡ ಅವರಿಗೆ ಅರ್ಥ ಆಗಲ್ವಾ? ಹೀಗೆ ಅಲ್ಲಿ ಕೋಪದಿಂದ ಮಾತಾಡ್ತಾ ಇರುವಾಗ ಅಲ್ಲಿಗೆ ರಾಘವರಾವ್ ಬಂದ್ರು. ನಿಲ್ಲು ಕೌಸಲ್ಯ, ನೀನೇನು ಚಿಂತೆ ಮಾಡ್ಬೇಡ. ನಾನು ನನ್ನ ಮಗಳು ಸೇರಿ ನಾಟಕವಾಡಿದ್ದು. ನಿನ್ ಮಗಳು ಸಾಧಾರಣವಾಗಿಯೇ ಮನೆಗ್ ಬಂದಿರೋದು.
ನೋಡ್ದ ಕೌಶಲ್ಯ, ನಿನ್ ಮಗಳ ಮೇಲೆ ಚಾಡಿ ಹೇಳಿ ನಿನ್ನ ಮಗಳನ್ನು ಮನೆಯಿಂದ ಹೊರಗಡೆ ಕಳ್ಸಿದ್ರು ಅಂದಾಗ ನೀನ್ ಎಷ್ಟು ಕೋಪ ಪಟ್ಕೊಂಡು ಅವ್ರ ಜೊತೆ ಹೋಗಿ ಮಾತಾಡೋಣ ಅಂತ ಹೇಳಿದೆ. ಅವರ ಮನೆಯ ಸೊಸೆ ಅವರ ಮನೆಯನ್ನು ಬಿಟ್ಟು ಹೋದ್ರೆ ಅವರಿಗೇನೆ ಅವಮಾನ ಅಂತ ಕೂಡ ಹೇಳ್ತೀಯಾ. ಆದ್ರೆ ನೀನ್ ಮಾತ್ರ ಏನ್ ಮಾಡ್ತಾ ಇದ್ದೀಯಾ? ನಿನ್ನ ಸೊಸೆ ಬಗ್ಗೆ ನಿನ್ನ ಮಗನ ಜೊತೆ ಏನೇನ್ ಹೇಳ್ತೀಯಾ? ಆ ಹುಡುಗಿ ಒಂದು ದಿನ ಕೂಡ ನೀನು ಹಾಕಿದ ಗೆರೆಯನ್ನು ದಾಟೋದೇ ಇಲ್ಲ. ಅವತ್ತು ಕೂಡ ನಿನ್ ತಾಯಿ ಮನೆಯಿಂದ ಏನ್ ತಗೊಂಬರ್ಬೇಡ ಅಂತ ಹೇಳ್ದೆ. ಆದ್ರೆ ನಿನ್ ಮಗನ್ ಜೊತೆ ನೀನೇನ್ ಹೇಳ್ದೆ? ಆದ್ರೆ ಅವ್ರ ಮನೆಯಿಂದ ತಗೊಂಬಂದ ವಸ್ತುನ ನಮಗೆ ಕೊಡದೆ ರೂಮ್ ಒಳಗೆ ತಗೊಂಡೋದ್ಲು ಅಂತ ಹೇಳ್ದೆ. ಹೀಗೆ ಹೇಳಕ್ಕೋದ್ರೆ ತುಂಬಾ ಇದೆ. ಹಾಗಾದ್ರೆ ನೀನು ಕೂಡ ನಿನ್ನ ಸೊಸೆ ಮಗ ಚೆನ್ನಾಗಿರ್ಬಾರ್ದು ಅಂತ ತಾನೇ ನೋಡ್ತಿದ್ದೀಯಾ? ಅಮ್ಮ, ಹಾಗೇನಾ? ಇಷ್ಟು ದಿನ ನೀವು ನನ್ನ ಜೊತೆ ಒಳ್ಳೆಯವರಾಗೆ ಹೇಳಿ ನನ್ನ ಹೆಂಡತಿ ಮೇಲೆ ನನ್ನ ಜೊತೆ ಚಾಡಿ ಹೇಳಿದ್ರಾ? ಇಲ್ಲ ಕಣಪ್ಪ, ನಾನು ಏನ್ ತಿಳ್ಕೊಂಡೆ ಅಂದ್ರೆ ನೀಲಜ ನಿನ್ ಜೊತೆ ಏನೇನೋ ಹೇಳಿ ನನ್ನಿಂದ ನಿನ್ನ ಕರ್ಕೊಂಡು ದೂರ ಹೋಗ್ಬಿಡ್ತಾಳೆ ಅಂತಾನೆ ನಾನು ನನ್ನ ಬಾಯಿಗೆ ಬಂದಿದ್ದು ಹೇಳ್ಬಿಟ್ಟೆ. ನಾನು ಹೇಳಿದ್ದು ತಪ್ಪೇ ಕಣೋ, ನನ್ನ ಕ್ಷಮಿಸ್ಬಿಡು. ಅಯ್ಯೋ ಅತ್ತೆ, ನೀವು ದೊಡ್ಡವರು, ನೀವು ಹೋಗಿ ನಮ್ಮ ಜೊತೆ ಕ್ಷಮೆ ಕೇಳ್ಬೋದಾ? ಹೀಗೆ ನೀಲಜ ತನ್ನ ತಪ್ಪನ್ನು ತಿದ್ದಿಕೊಂಡು ಅಂದಿನಿಂದ ಎಲ್ಲರೂ ಸೇರಿ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು. ಒಂದು ದಿನ ಅನುಸೂಯೆಯಮ್ಮ ಬಿಸಿ ಬಿಸಿ ದೋಸೆ ಮಾಡ್ಕೊಂಡ್ಬಂದು ತಾರಾ ಮತ್ತು ಶೇಖರಿಗೆ ಕೊಟ್ರು. ತಾರಾ ಮತ್ತು ಶೇಖರ್ ಕೂತ್ಕೊಂಡು ಮಾತನಾಡುತ್ತಾ, ತಾರಾ, ಯಾವಾಗ ನೋಡಿದ್ರು ಕೆಲ್ಸಕ್ಕೆ ಹೋಗ್ಬೇಕು, ಟೈಲರಿಂಗ್ಗೆ ಹೋಗ್ಬೇಕು ಅಂತ ಹೇಳ್ತಾನೆ ಇರ್ತೀಯ. ಒಂದಿನ ಆದ್ರೂ ಅಡಿಗೆ ಮಾಡಿ ಕೊಟ್ಟಿದೀಯ ನೀನು? ರೀ, ನೀವು ಏನ್ ಮಾತಾಡ್ತಾ ಇದ್ದೀರಾ? ಹಬ್ಬದ ಸಮಯ ಅಲ್ವಾ? ಅಂಗಡಿಯಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ ಗೊತ್ತಾ? ಹೊಸ ಬಟ್ಟೆನ ಹೊಲ್ದ್ ಕೊಡಿ ಕೊಡಿ ಅಂತ ಜೀವ ತಿಂತಿದ್ದಾರೆ. ಬೇಡ ಕಣೋ, ಅವಳ ಜೊತೆ ಮಾತ್ರ ಸಾರ್ ಮಾಡಿ ಕೊಡು ಅಂತ ಹೇಳದ್ ಬೇಡ. ಒಂದು ದಿನ ಅವಳು ಮೀನ್ ಸಾರ್ ಮಾಡಿದ್ಲಲ್ಲ, ಯೋಚನೆ ಇದೆಯಾ? ಹೊಲೆನೆ ಕತ್ತಿಸದೆ ಮೀನ್ ಸಾರ್ನ ಮಾಡಿದ್ಲು. ಮೀನೆಲ್ಲ ಸಾರಲ್ಲಿ ತೇಲ್ತಾ ಇತ್ತು. ಅವಳಿಗೇನ್ ಕೆಲ್ಸ ಗೊತ್ತಾ, ಅದನ್ನ ಮಾತ್ರ ಹೇಳ್ಬೇಕು. ಹಾಗಲ್ಲಮ್ಮ, ಇನ್ನು ಸ್ವಲ್ಪ ದಿನದಲ್ಲಿ ತಮ್ಮನಿಗೆ ಮದುವೆಯಾಗುತ್ತೆ. ಆವಾಗ ಆ ಸೊಸೆ ಮನೆಗ್ ಬರ್ತಾಳೆ. ಅವಳ ಮುಂದೆ ಇವಳ ಮರ್ಯಾದೆ ಹೋಗ್ಬಾರ್ದಲ್ವಾ? ಅದಕ್ಕೇನೆ ಮುನ್ನೆಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಮ್ಮ. ಹೌದ್ ಕಣೋ, ನೀನ್ ಹೇಳೋದೇನೋ ನಿಜಾನೇ. ಆದ್ರೆ ತಾರಾನ ಅಡಿಗೆ ಮನೆಗೆ ಕಳ್ಸಕ್ಕೆ ನನಗ್ ಭಯ ಆಗ್ತಿದೆ. ಕಳೆದ ಸಲ ಗ್ಯಾಸ್ನ ಆನ್ ಮಾಡದೆ ಅಡಿಗೆ ಮಾಡಕ್ಕೆ ಅಷ್ಟೊಂದಾಯ್ತು. ಇವಾಗ ಗ್ಯಾಸ್ ಕಸಿ ಅಡಿಗೆ ಮಾಡೋದಂದ್ರೆ ಇನ್ನು ನಮ್ಗೆ ಏನೇನಾಗುತ್ತೆ? ನನ್ನ ಅಷ್ಟೊಂದು ಹೊಗಳ್ಬೇಡಿ ಅತ್ತೆ. ಆವತ್ತೇನೋ ನನ್ಗೆ ಅಡಿಗೆ ಮಾಡಕ್ ಗೊತ್ತಿಲ್ಲ, ಆದ್ರೆ ಇವತ್ ಗೊತ್ತಲ್ವಾ? ನೀವು ಅಡಿಗೆ ಮಾಡೋದ್ ನೋಡಿ ನನಗೆ ಅನುಭವ ಬಂದಿಲ್ವಾ? ಖಂಡಿತ ನಾನು ಮಾಡ್ತೀನಿ ಅತ್ತೆ. ನನಗೆ ರಜೆ ದಿನ ಬರುತ್ತೆಲ್ಲ, ಆವಾಗ ಅಡಿಗೆ ಮಾಡ್ತೀನಿ. ಹೀಗೆ ಒಂದು ದಿನ ಶೇಖರ್ ಮತ್ತು ತಾರಾಗೆ ವೆಡ್ಡಿಂಗ್ ಆನಿವರ್ಸರಿ ಬಂದಿತ್ತು. ರೀ, ಇವತ್ ನಮ್ಗೆ ಮದ್ವೆ ದಿನ ಅಲ್ವಾ? ನಾನೋಗಿ ಬಿಸಿ ಬಿಸಿ ಪಾಯಸ ಮಾಡಿ ತರ್ಲಾ? ಓಹೋ, ನನಗೆ ಅಷ್ಟು ದೊಡ್ಡ ಭಾಗ್ಯನ ಕೊಡ್ತಾ ಇದ್ದೀಯಾ? ನಿನ್ನ ಕೈ ಅಡಿಗೆ ಊಟ ತಿನ್ಬೇಕು ಅಂತ ಇರುವ ನನ್ನ ಆಸೆ ಇವತ್ ನೆರವೇರುತ್ತೆ. ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ತುಪ್ಪ ಹಾಕಿ ಚೆನ್ನಾಗ್ ಮಾಡು. ಸರಿ ರೀ, ನೀವೇ ನೋಡ್ತೀರಲ್ವಾ ನಾನು ಎಷ್ಟ್ ಚೆನ್ನಾಗಿ ಪಾಯಸ ಮಾಡ್ತೀನಿ ಅಂತ. ಹಾಗೆ ಹೇಳಿ ತಾರಾ ಅಲ್ಲಿಂದ ಅಡುಗೆ ಮನೆಗೆ ಬಂದ್ಲು.
ಪಾಯಸ ಮಾಡ್ಲಿಕ್ಕೆ ಚೆನ್ನಾಗಿ ಗೊತ್ತಿರುವ ಹಾಗೆ ಅಡುಗೆ ರೂಮ್ ಒಳಗೆ ಬಂದೆ, ಆದ್ರೆ ಪಾಯಸ ಮಾಡಕ್ ಗೊತ್ತಿಲ್ವೇ? ಇವಾಗ ಏನ್ ಮಾಡೋದು? ಅತ್ತೆ ಜೊತೆ ಕೇಳಿದ್ರೆ ನನ್ ಮರ್ಯಾದೆ ಹೋಗುತ್ತೆ. ಹೀಗೆ ತಾರಾ ಆಲೋಚನೆ ಮಾಡ್ತಾ ಇದ್ದಂಗೆ ಅವಳ ತಾಯಿ ಸುಮತಿಯಮ್ಮ ಕಾಲ್ ಮಾಡಿದ್ರು. ಅಮ್ಮ ತಾರಾ, ನಿನಗೂ ಅಳಿಯಂದ್ರಿಗೂ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಮ್ಮ. ಎಲ್ಲಿ ಅಳಿಯಂದ್ರು ಪಕ್ಕದಲ್ಲಿದ್ದಾರಾ? ಇದ್ರೆ ಫೋನ್ ಕೊಡು, ಅವ್ರಿಗೂ ವಿಶ್ ಮಾಡ್ತೀನಿ. ಇಲ್ಲಮ್ಮ, ಅವರು ಬೆಡ್ರೂಮಲ್ಲಿದ್ದಾರೆ, ನಾನು ಅಡುಗೆ ಮನೆಯಲ್ಲಿದ್ದೀನಿ. ಏನು, ನೀನು ಅಡುಗೆ ಮನೆಯಲ್ಲಿದ್ದೀಯಾ? ನಿನಗಂತೂ ಅಡುಗೆ ಮಾಡಕ್ಕೆ ಗೊತ್ತಿಲ್ಲ. ಸರಿ, ಏನ್ ಅಡುಗೆ ಮಾಡ್ಬೇಕು ಅಂತ ಅಡುಗೆ ಮನೆಗೆ ಬಂದಿದೀಯಾ? ಪಾಯಸ ಮಾಡ್ಬೇಕು ಅಂತ ಬಂದಿದ್ದೀನಮ್ಮ, ಆದ್ರೆ ನಂಗೆ ಪಾಯಸ ಮಾಡಕ್ಕೆ ಗೊತ್ತಿಲ್ಲ. ಸರಿ ಸರಿ, ಹಾಗಾದ್ರೆ ನಾನು ಹೇಳ್ಕೊಡ್ತೀನಿ, ಅದನ್ನ ಮಾತ್ರ ಮಾಡು. ನಾನು ಹೇಳದ್ನ ಬಿಟ್ಬಿಟ್ಟು ನಿನ್ನಿಷ್ಟಕ್ಕೆ ಏನೇನೋ ಮಾಡಕ್ ಹೋಗ್ಬೇಡ. ಹೇಗೋ ಪಾಯಸ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀಯಾ, ಯಾವ ಪದಾರ್ಥನ ಪಾಯಸಕ್ಕೆ ಹಾಕ್ಬಾರ್ದೋ ಆ ಪದಾರ್ಥನ ಹಾಕಿ ಪಾಯಸನ ವಿಷ ಮಾಡ್ಬಿಡ್ಬೇಡ. ಈ ಸಲ ನಾನು ಏನ್ ಹೇಳ್ತೀನೋ ಅದನ್ನ ಮಾತ್ರ ಮಾಡು. ಅದನ್ನ ಬಿಟ್ಬಿಟ್ಟು ಪ್ರಶ್ನೆ ಮೇಲೆ ಪ್ರಶ್ನೆ ಮಾತ್ರ ಕೇಳ್ಬೇಡ. ಪಾಯಸಕ್ಕೆ ಬೇಕಾದಂತಹ ಸೇವಿಗೆ, ಗೋಡಂಬಿ, ದ್ರಾಕ್ಷಿ, ತುಪ್ಪ, ಅದರ ಜೊತೆ ಸಿಹಿ ನೀರನ್ನು ಕೂಡ ತೆಗೆದಿಟ್ಕೋ. ಸಿಹಿ ನೀರಾ ಯಾಕಮ್ಮದು? ಇವಾಗ ತಾನೇ ಹೇಳಿದ್ದು, ಹೇಳಿದ್ನ ಮಾತ್ರ ಮಾಡು, ಪದೇ ಪದೇ ಪ್ರಶ್ನೆ ಕೇಳ್ಬೇಡ ಅಂತ. ನಾವು ಅಡಿಗೆ ಮಾಡುವಾಗ ಪದೇ ಪದೇ ನೀರಾಕ್ಬೇಕು. ತುಳಸಿಯಮ್ಮ ಪಾಯಸನ ಹೇಗೆ ಮಾಡ್ಬೇಕು ಅಂತ ಹೇಳಿಕೊಟ್ಟಾಗ ತಾರಾ ಮಧ್ಯೆ ಮಧ್ಯೆ ಪ್ರಶ್ನೆಯನ್ನು ಕೇಳದೆ ಚೆನ್ನಾಗಿ ಪಾಯಸ ಮಾಡಿ ಹೊರಗೆ ತಗೊಂಬಂದ್ಲು. ರೀ, ನಾನು ಪಾಯಸ ಮಾಡಿ ತಂದಿದ್ದೀನಿ, ತಿಂದು ನೋಡಿ. ಅಮ್ಮ, ಯಾವಾಗ ನೋಡಿದ್ರು ನಿಮ್ಮ ಕೈ ಅಡಿಗೆ ಮಾತ್ರ ಮಾಡೋದಲ್ಲ, ಇವತ್ತು ನನ್ನ ಹೆಂಡ್ತಿ ಕೂಡ ಅಡಿಗೆ ಮಾಡಿದ್ದಾಳೆ ನೋಡಿ, ಎಷ್ಟು ಘಮಘಮ ವಾಸನೆ ಬರ್ತಿದೆ. ವಾಸನೆ ಇರ್ಲಿ ಕಣೋ, ಮೊದ್ಲು ತಿಂದು ನೋಡು, ಟೇಸ್ಟ್ ಹೇಗಿದೆ ಅಂತ ಹೇಳು. ಮೊದ್ಲು ನೀವು ತಿಂದು ನೋಡಿ ಅಮ್ಮ, ಟೇಸ್ಟ್ ಹೇಗಿದೆ ಅಂತ ನನಗೆ ಹೇಳಿ. ಅನಸೂಯ ಅಮ್ಮ ಕೂಡ ತಿಂದು ನೋಡಿ ಸೊಸೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದ್ದಾಳೆ ಅಂತ ತನ್ನ ಮಗನ ಜೊತೆ ಹೇಳಿದ್ರು. ಹಾಗೆ ಹೇಳಿದಾಗ ತಾರಾ ತುಂಬಾನೇ ಸಂತೋಷಪಟ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಅನಸೂಯ ಅಮ್ಮನವರ ಎರಡನೇ ಮಗನಾದ ಚೇತನಿಗೆ ಮದುವೆಯಾಯಿತು. ಎರಡನೇ ಸೊಸೆ ಮನೆಗೆ ಬಂದ್ಲು. ಅಮ್ಮ ತಾರಾ, ಎರಡನೇ ಸೊಸೆ ಈ ಮನೆಗೆ ಕಾಲಿಟ್ಟಿದ್ದಾಳೆ, ಇವತ್ತು ಅವಳೇ ಅಡಿಗೆ ಮಾಡ್ಬೇಕು. ನೀನ್ ಅವಳ ಜೊತೆನೇ ನಿಂತು ಹೇಗೆ ಮಾಡ್ಬೇಕು ಏನು ಎಂತ ಅಂತ ನೋಡ್ಕೋಬೇಕು. ಅಯ್ಯೋ ಅತ್ತೆ, ಇವಾಗ ತಾನೇ ಮದ್ವೆ ಮಾಡಿ ನಮ್ಮ ಮನೆಗ್ ಬಂದಿದ್ದಾಳೆ, ಅವಳಿಗೆ ಅಡಿಗೆ ಮಾಡಕ್ಕೆ ಗೊತ್ತೋ ಇಲ್ವೋ? ಅವಳಿಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲದಿದ್ರೆ ಏನಮ್ಮ, ನೀನಿದ್ಯಾ ಅಲ್ವಾ, ನೀನ್ ಹೇಳ್ಕೊಡು ಅವಳಿಗೆ. ಸ್ವಲ್ಪ ದಿನಗಳ ಹಿಂದೆ ನೀನ್ ಕೂಡ ಪಾಯಸ ಮಾಡ್ದೆ ಅಲ್ವಾ, ನನ್ನ ಅಡಿಗೆನ ನೋಡಿ ನೀನ್ ಕೂಡ ಕಲ್ತ್ಕೊಂಡೆ ಅಂತ ಹೇಳ್ದೆ ಅಲ್ವಾ? ಸರಿ ಅತ್ತೆ, ನೀವು ಹೇಳಿದ ಹಾಗೆ ಹೊಸ ಸೊಸೆ ಕೈಯಿಂದ ಅಡಿಗೆ ಮಾಡಿಸ್ತೀನಿ. ಬಾಮ್ಮ, ಅಡುಗೆ ಮನೆಯೊಳಗೆ ಹೋಗಿ ಅಡಿಗೆ ಮಾಡೋಣ. ಅತ್ತೆಗೆ ಎಷ್ಟ್ ಸಲ ಹೇಳಿದ್ರೂ ಅರ್ಥ ಆಗೋದಿಲ್ಲ, ನಿನ್ನ ಅಡಿಗೆ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅಯ್ಯೋ ಅದಕ್ಕೇನಕ್ಕ, ಅಡಿಗೆ ಮಾಡ್ಬೇಕಲ್ವಾ, ಹೊಸ ಸೊಸೆಯಾಗಿ ಬಂದು ಅಡಿಗೆ ಮಾಡೋದು ಸಂಪ್ರದಾಯ ಅಲ್ವಾ? ಪರವಾಗಿಲ್ಲ ಬನ್ನಿ ಅಕ್ಕ, ಮಾಡೋಣ. ಏನು, ನಿನ್ಗೆ ಅಡಿಗೆ ಮಾಡಕ್ಕೆ ಗೊತ್ತಾ? ಹಾ ಗೊತ್ತಕ್ಕ, ನಾನು ಅಡಿಗೆ ಮಾಡಿದ್ಮೇಲೆ ನೀವು ತಿಂದು ಹೇಗಿದೆ ಅಂತ ಹೇಳಿ. ಹೀಗೆ ಚೇತನ್ ಹೆಂಡ್ತಿ ಎಲ್ಲರಿಗೂ ಅಡಿಗೆ ಮಾಡಿಕೊಟ್ಲು. ಒಂದು ದಿನ ಅನಸೂಯಮ್ಮ ಹೊರಗಡೆ ಹೋಗ್ಬೇಕು ಅಂತ ಕೆಲ್ಸದ ಮೇಲೆ ಹೋಗುವಾಗ, ಇಲ್ ನೋಡಮ್ಮ ತಾರಾ, ನಾನು ಹೊರಗಡೆ ಹೋಗಿ ಬರ್ತೀನಿ, ಸಾರೆಲ್ಲ ಮಾಡಿಟ್ಟಿದ್ದೀನಿ, ನೀನು ಪೂರಿ ಮಾತ್ರ ಮಾಡ್ಬಿಡು. ಸರಿ ಅತ್ತೆ, ನೀವು ಆರಾಮವಾಗಿ ಹೋಗಿ ಬನ್ನಿ, ನಾನಿದ್ದೀನಲ್ವಾ, ನಾನ್ ನೋಡ್ಕೋತೀನಿ. ಅನಸೂಯಮ್ಮ ಹೊರಗಡೆ ಹೋದ್ರು. ತಾರಾ ಅಡುಗೆ ಮನೆಯೊಳಗೆ ಬಂದು ಯಾವ ಹಿಟ್ಟು ಅಂತ ಗೊತ್ತಿಲ್ದೆ ಕಲಸಲು ಆರಂಭಿಸಿದ್ಲು. ಏನಿದು, ತುಂಬಾ ಸಮಯದಿಂದ ಇದನ್ನ ಕಲಿಸ್ತಾ ಇದ್ದೀನಿ, ಹಿಟ್ಟು ಒಂದು ಅದಕ್ಕೆ ಬರ್ತಾ ಇಲ್ಲ. ನಿಜವಾಗ್ಲೂ ಇದು ಪೂರಿ ಮಾಡುವ ಹಿಟ್ಟಾ? ಆ, ಪೂರಿ ಮಾಡುವ ಹಿಟ್ಟೇ ಆಗಿರ್ಬೇಕು, ಇಲ್ಲದಿದ್ರೆ ಇದನ್ನ ಅತ್ತೆ ಯಾಕೆ ಇಲ್ಲಿ ಇಡ್ತಾರೆ? ಹೀಗೆ ತಾರಾ ಹೇಗೋ ಹಿಟ್ಟನ್ನು ರೆಡಿ ಮಾಡಿ ಇಟ್ಲು. ರೀ, ಎಲ್ರನ್ನ ಬಂದು ಡೈನಿಂಗ್ ಟೇಬಲಲ್ಲಿ ಕೂರಕ್ಕೇಳಿ, ಅತ್ತೆ ಬರ್ಲಿಕ್ಕೆ ತುಂಬಾ ಸಮಯ ಆಗುತ್ತೆ, ನಾನು ಬಿಸಿ ಬಿಸಿ ಪೂರಿ ಮಾಡಿ ಕೊಡ್ತೀನಿ, ಎಲ್ರೂ ಊಟ ಮಾಡಿ. ಆ ಸರಿ ಸರಿ, ಬೇಗ ತಗೊಂಬಾ, ನನಗೂ ತುಂಬಾ ಹಸಿವಾಗ್ತಿದೆ. ಹೀಗೆ ಎಲ್ಲರೂ ಬಂದು ಊಟ ಮಾಡಲೆಂದು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡಿದ್ರು. ನಮ್ಮಮ್ಮ ಹೇಳಿದ್ದಾರೆ, ಯಾವುದೇ ಅಡಿಗೆ ಮಾಡ್ಬೇಕಂದ್ರೂ ನೀರು ತುಂಬಾನೇ ಮುಖ್ಯ ಅಂತ. ಪೂರಿನ ಕೂಡ ನೀರಲ್ಲೇ ಮಾಡ್ತಾರೆ ಅನ್ಸುತ್ತೆ. ಹೀಗೆ ದೊಡ್ಡ ಬಾಂಡ್ಲಿನ ಇಟ್ಟು ಅದರಲ್ಲಿ ನೀರನ್ನು ಕುದಿಯಲು ಇಟ್ಲು. ಆ ನಂತರ ಪೂರಿಗೆ ಹಿಟ್ಟನ್ನು ಲಟ್ಟಿಸಿದ್ಲು. ಅರೆ, ಏನಿದು, ಪೂರಿಗೆ ಹಿಟ್ಟು ಸರಿಯಾಗಿ ಶೇಪೆ ಬರ್ತಾ ಇಲ್ಲ. ಸರಿ ಪರವಾಗಿಲ್ಲ, ಹೇಗೋ ಪೂರಿನ ಕಿತ್ತು ತಾನೆ ತಿನ್ನೋದು. ಹೀಗೆ ಶೇಪೆ ಇಲ್ಲದ ಪೂರಿಯನ್ನು ತೆಗೆದು ನೀರಿಗೆ ಹಾಕಿ ಫ್ರೈ ಮಾಡಿ ತೆಗೆದ್ಲು. ಎಲ್ಲರೂ ಅವಳನ್ನು ಆಶ್ಚರ್ಯದಿಂದ ನೋಡಿದ್ರು. ಏಯ್, ಏನೇ ಪೂರಿನ ಹೀಗೆ ನೀರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀಯಾ? ಯಾರೇ ಹೇಳಿದ್ದು ನಿನ್ಗೆ ಪೂರಿನ ನೀರಲ್ಲಿ ಬೇಯಿಸ್ಬೇಕು ಅಂತ? ಈ ರೀತಿ ಅಡಿಗೆ ತಿಂದ್ರೆ ನಮ್ಮ ಆರೋಗ್ಯ ಏನಾಗೋದು? ಸರಿಯಾದ ಅದೇ ಸಮಯಕ್ಕೆ ಅನಸೂಯಮ್ಮ ಮನೆಗೆ ಬಂದ್ರು. ಏನ್ ತಾರಾ, ಪೂರಿ ರೆಡಿನಾ? ತುಂಬಾನೇ ಹಸಿವಾಗ್ತಾ ಇದೆ. ಅತ್ತೆ, ನನ್ ಪೂರಿನ ರೆಡಿ ಮಾಡಿದೀನಿ, ನಿಮ್ ಮಗನೇ ಏನೇನೋ ಹೇಳ್ತಿದ್ದಾರೆ. ಅನಸೂಯಮ್ಮ ಆ ಪೂರಿಯನ್ನು ನೋಡಿ, ಏನಮ್ಮ ತಾರಾ, ಪೂರಿನ ನೀರಲ್ಲಿ ಬೇಯಿಸ್ತಾ ಇದ್ದೀಯಾ? ಹೌದು, ಈ ರೀತಿ ಅಡುಗೆನ ನಿನ್ಗೆ ಯಾರು ಹೇಳ್ಕೊಟ್ಟಿದ್ದು? ಕಳೆದ ಸಲ ಪಾಯಸ ಚೆನ್ನಾಗಿ ತಾನೇ ಮಾಡಿದ್ದೆ. ಏನತ್ತೆ, ಎಲ್ಲರೂ ಹೀಗೆ ತಾನೇ ಪೂರಿನ ನೀರಿಗೆ ಹಾಕ್ತಾರೆ, ಆದ್ರೆ ಈ ಪೂರಿ ಗಟ್ಟಿ ಗಟ್ಟಿ ಆಗ್ತಾ ಇದೆ. ಅವತ್ತು ನಮ್ ತಾಯಿ ಜೊತೆ ಪಾಯಸನ ಹೇಗೆ ಮಾಡೋದು ಅಂತ ಕೇಳ್ದೆ, ನಮ್ ತಾಯಿ ಕೂಡ ಹೇಳಿದ್ರು ಅಡುಗೆ ಮಾಡುವಾಗ ನೀರು ತುಂಬಾ ಮುಖ್ಯ ಅಂತ. ನೀವು ಕೂಡ ಹೀಗೆ ತಾನತ್ತೆ ಅಡುಗೆ ಮಾಡೋದು, ಅದನ್ನ ನಾನು ನೋಡಿದೀನಿ, ಅದಕ್ಕೆ ನಾನು ಕೂಡ ಹಾಗೇನೆ ಮಾಡ್ದೆ. ಅಯ್ಯೋ ಹುಚ್ಚಿ ಹುಡುಗಿ, ನಾನು ಪೂರಿ ಮಾಡಿದ್ದು ನೀರಲ್ಲಲ್ಲ ಕಣೆ, ಎಣ್ಣೆ ಹಾಕಿ. ನಿನಗೆ ಅಡುಗೆ ಮಾಡಕ್ಕೆ ಗೊತ್ತಿಲ್ಲದಿದ್ರೂ ಅಡುಗೆ ಮಾಡ್ತೀನಿ ಅಂತ ಅಡುಗೆ ಮನೆಗೆ ಬಂದಿದೀಯಾ? ನಿನಗೆ ಅಡುಗೆ ಮನೆಯಲ್ಲಿ ಯಾವ ವಸ್ತು ಎಲ್ಲಿ ಇದೆ, ಯಾವುದು ಎಣ್ಣೆ, ಯಾವುದು ನೀರು, ಯಾವುದು ಹಿಟ್ಟು ಅಂತ ಗೊತ್ತಿಲ್ಲ. ನಿನ್ನಂತವಳು ಒಬ್ಳು ಅಡುಗೆ ಮಾಡಿದ್ರೆ ನಮ್ ಜೀವನ ಕಳ್ಕೋಬೇಕು. ಅಕ್ಕ, ನನ್ ಜೊತೆ ಹೇಳಿದ್ರೆ ನಾನ್ ಕೂಡ ನಿಮ್ಗೆ ಸಹಾಯ ಮಾಡ್ತಿದ್ದೆ ಅಲ್ವಾ? ನಾನ್ ಇದೇ ಮನೆಯಲ್ಲಿ ಎಷ್ಟು ವರ್ಷದಿಂದ ಇದ್ದೀನಿ, ನನಗೆ ಅಡುಗೆ ಮಾಡಕ್ ಗೊತ್ತಿಲ್ಲ. ನೀನು ನಿನ್ನೆ ಬಂದವಳು, ನಿನಗೆ ಅಡುಗೆ ಮಾಡಕ್ಕೆ ಗೊತ್ತಾ?
ಹೌದು ಕಣೆ, ಹೌದೌದು, ನಿನ್ನ ಬಿಟ್ರೆ ಯಾರಿಗೂ ಅಡಿಗೆ ಮಾಡಕ್ ಗೊತ್ತಾಗ್ಬಾರ್ದು. ಸರಿ ಅತ್ತೆ, ಇನ್ ಮುಂದೆ ನಾನು ಅಡಿಗೆನೇ ಮಾಡೋದಿಲ್ಲ. ಯಾವತ್ ನೀವು ನನ್ಗೆ ಅಡಿಗೆ ಮಾಡ್ಲಿಕ್ಕೆ ಹೇಳ್ಕೊಡ್ತೀರೋ ಆವತ್ತು ಅಡಿಗೆ ಮನೆಗೆ ಬರ್ತೀನಿ. ಒಳ್ಳೆ ಮಾತು, ಇಷ್ಟು ದಿನಗಳ ನಂತರ ಇವಾಗ ಈ ಮಾತು ಹೇಳಿದೀಯಾ. ಹೀಗೆ ಸ್ವಲ್ಪ ದಿನದಲ್ಲೇ ತಾರಾ ಅಡುಗೆ ಮಾಡಲು ಕಲಿತ್ಲು. ಅನಸೂಯಮ್ಮ ಸ್ವಲ್ಪ ದಿನದಲ್ಲೇ ತನ್ನ ಸೊಸೆಗೆ ಚೆನ್ನಾಗಿ ಅಡುಗೆ ಮಾಡಲು ಕಲಿಸಿ ಅವಳು ಕೂಡ ಚೆನ್ನಾಗಿ ಅಡುಗೆ ಮಾಡಲು ಕಲಿತ್ಲು.